ಸಾನ್ವಿ ಸುದೀಪ್ ಮನದ ಮಾತು: ನಟಿಯಾಗ್ತೀನಿ. ಆದರೆ ಇನ್ನೊಬ್ಬರ ನಾಯಕಿಯಾಗುವುದು ಕಷ್ಟ. ಯಾಕೆಂದ್ರೆ ನಾನು ಸುದೀಪ್ ಮಗಳು. ಸುದೀಪ್ ಮಗಳು ಸಾಕಷ್ಟು ವಿಚಾರಗಳ ಕುರಿತು ಮುಕ್ತವಾಗಿ ಮಾತನಾಡಿದ್ದಾರೆ. ಹೈದರಾಬಾದ್ನಲ್ಲಿ ನಟನೆಯ ಕುರಿತು ನಾಲ್ಕು ತಿಂಗಳ ತರಬೇತಿ ಕೂಡ ಪಡೆದಿದ್ದಾರೆ. ಕನ್ನಡದ ಸೂಪರ್ ಸ್ಟಾರ್ ಕಿಚ್ಚ ಸುದೀಪ್ ಅವರ ಅಳಿಯ ಸಂಜಿತ್ ಸಂಜೀವ್ ಕನ್ನಡ ಚಿತ್ರರಂಗಕ್ಕೆ ಆಗಮಿಸುವ ಸಂಗತಿ ಎಲ್ಲರಿಗೂ ಗೊತ್ತು. ನಿರ್ದೇಶಕ ವಿವೇಕ್ ಸಿನಿಮಾಕ್ಕಾಗಿ ಇವರು ನಾಯಕರಾಗುತ್ತಿದ್ದಾರೆ. ಈಗಾಗಲೇ ಈ ಸಿನಿಮಾ ಮುಹೂರ್ತ ಬೆಂಗಳೂರಿನ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಕಳೆದ ವರ್ಷ ನಡೆದಿದೆ. ಬಿಗ್ ಬಾಸ್ ಕನ್ನಡದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಸುದೀಪ್ ಮಗಳು ಸಾನ್ವಿ ವೇದಿಕೆಯಲ್ಲಿದ್ದರು. ಈಕೆ ಸಿನಿಮಾ ನಟಿಯಾಗುವುದಿಲ್ವಾ ಎಂಬ ಪ್ರಶ್ನೆ ಸಾಕಷ್ಟು ಜನರಲ್ಲಿತ್ತು. ಪಾಡ್ಕ್ಯಾಸ್ಟ್ ಸಂದರ್ಶನವೊಂದರಲ್ಲಿ ನಟನಾ ಕೆರಿಯರ್ ಕುರಿತು ಸಾನ್ವಿ ಸುದೀಪ್ ಖಚಿತಪಡಿಸಿದ್ದಾರೆ. ಸುದೀಪ್ ಫ್ಯಾಮಿಲಿಯಿಂದ ಸಂಜಿತ್ ಮಾತ್ರ ಚಿತ್ರರಂಗಕ್ಕೆ ಬರುತ್ತಿದ್ದಾರೆ ಎಂದು ಕೆಲವರು ಅಂದುಕೊಂಡಿರಬಹುದು. ಆದರೆ ಸುದೀಪ್ ಮಗಳು ಸಾನ್ವಿ ಕೂಡ ಅವಕಾಶಕ್ಕಾಗಿ ಮತ್ತು ಸೂಕ್ತ ಸಮಯಕ್ಕಾಗಿ ಕಾಯುತ್ತಿದ್ದಾರೆ. ಶೀಘ್ರದಲ್ಲೇ ಈಕೆಯೂ ನಟನಾ ಜಗತ್ತಿನಲ್ಲಿ ತನ್ನ ಅದೃಷ್ಟ ಪರೀಕ್ಷಿಸಲಿದ್ದಾರೆ. ಸದ್ಯ ಸಾನ್ವಿ ಅವರು ಸ್ವತಂತ್ರವಾಗಿ ಸಿನಿಮಾ, ಸಂಗೀತಕ್ಕೆ ಕೊಡುಗೆ ನೀಡುತ್ತಿದ್ದಾರೆ. ಇನ್ಮುಂದೆ ಕ್ಯಾಮೆರಾ ಮುಂದೆ ಬರುವುದಾಗಿ ತಿಳಿಸಿದ್ದಾರೆ.